Doctor K Sudhakar ಅವರೇ, ನಿಮ್ಮ ಸ್ಟ್ಯಾಂಡೇ ನನಗೆ ಅರ್ಥ ಆಗ್ತಿಲ್ಲ. ಮೊನ್ನೆ ಏನೋ ಅಂದರು, ಕುರಿ ಮೇಯ್ಲಿ ಅಂತ ಬಿಟ್ಟಿದ್ದೀನಿ, ಬಲಿ ಕೊಡ್ತೀನಿ ಅಂತ. ನಾವು ಕಳ್ಳೆಕಾಯಿ ತಿಂತೀವ ಸರ್? ಕಳ್ಳೆ ಬೀಜ ತಿಂತಿರ್ತೀವ ಸುಧಾಕರ್ ಸರ್? ಕೋವಿಡ್ ತನಿಖೆನ ನಮ್ಮ ಸರ್ಕಾರನೂ ಕೊಟ್ಟಿದೆ, ಇವತ್ತಲ್ಲ ನಾಳೆ. ನೀವು ಆ ತನಿಖೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಯಾರ್ಯಾರ ಕಾಲಿಗೆ ಹೋಗಿ ಬಿದ್ದಿದ್ದೀರಾ ಅಂತ ನಮಗೆ ಗೊತ್ತಿಲ್ವಾ ಸರ್? ಯಾರ್ಯಾರ ಕಾಲಿಗೆ ಬಿದ್ದಿದ್ದೀರಾ, ಕಣ್ಣೀರು ಹಾಕಿದ್ದೀರಾ ಗೊತ್ತಿಲ್ವಾ ಸರ್? ತನಿಖೆಯಿಂದ ಕಾಪಾಡಿ ಕಾಪಾಡಿ ಅಂತ ಯಾಕೆ ಸರ್ ಭಯ ನೀವು ಪ್ರಾಮಾಣಿಕರಾದ್ರೆ? ಮೊನ್ನೆ ಕೆಲವು ಮಾಧ್ಯಮದಲ್ಲಿ ನೋಡಿದೆ, ಪ್ರದೀಪ್ ಈಶ್ವರ್ ಸಂತೋಷ್ ಲಾಡ್ ಮೇಲೆ IT ಕಣ್ಣು, ED ಕಣ್ಣು. IT ED ಅವರೆಲ್ಲ ನನ್ನ ದಾಖಲೆಗಳನ್ನ ನಿಮಗೆ ಕೊಡ್ತೀನಿ.